ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ. ನಿನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. 30 ವರ್ಷಗಳ ಕಾಲ ಕರ್ನಾಟಕವನ್ನು ಸೇರಿದಂತೆ ಭಾರತಾದ್ಯಂತ ನಡೆದ ಒಳ ಮೀಸಲಾತಿ ಹಕ್ಕೊತ್ತಾಯಕ್ಕೆ ಸಂದ ಫಲಶ್ರುತಿ ನಿನ್ನೆ. ಏನು ಹೇಳಿದೆ? ಸಂವಿಧಾನದ 15 ಮತ್ತು 16ನೇ ವಿಧಿಯ ಅಡಿಯಲ್ಲಿ ಆಯಾ ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿಯನ್ನು ನೀಡುವ ಹಕ್ಕನ್ನು ಹೊಂದಿರ್ತವೆ, ಆ ಕೆಲಸವನ್ನು ನಾವು ಮಾಡಬೇಕು ಅಂತ ಹೇಳಿದೆ. ನಿಜಕ್ಕೂ ಇದು ಸ್ವಾಗತಾರ್ಹವಾದಂತಹ ಒಂದು ಜಡ್ಜ್ಮೆಂಟ್. ಮತ್ತು 30 ವರ್ಷಗಳ ಕಾಲ ಈ ಮಾದಿಗ ಜನಾಂಗ ನಡೆಸಿದಂಥ ಹೋರಾಟ, ತ್ಯಾಗ, ಬಲಿದಾನಕ್ಕೆ ಸಂದಂಥ ಗೌರವ, ಅದು ಕಾನೂನಾತ್ಮಕ ಗೌರವ. ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸೋದೇನಪ್ಪ ಅಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಲ್ಲಿ ಕೂಡಲೇ ತಾವು ವಿಶೇಷ ಅಧಿವೇಶನವನ್ನು ಕರೆದು ಈ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಈಗಾಗಲೇ ಕರ್ನಾಟಕದಲ್ಲಿ ನಡೆದಿರುವ ಅಧ್ಯಯನದ ಆಯೋಗವಾದ ಸನ್ಮಾನ್ಯ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ಅಂಗೀಕರಿಸಿ ನಂತರದಲ್ಲಿ ಅದನ್ನು ಜಾರಿಗೊಳಿಸಬೇಕೆಂಬಂಥ ಒತ್ತಾಯವನ್ನು ಇವತ್ತು ಮಾದಿಗ ಜನಾಂಗದ ಎಲ್ಲ ಒಕ್ಕೂಟಗಳು ಸೇರಿ ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ಒಂದು. ಎರಡನೇ ಅಂಶ ಏನಪ್ಪಾ ಅಂದರೆ, ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಗಮನಿಸಿರುವ ಹಾಗೆ ಕ್ರಿಮಿಲೇಯರ್ ಎಂಬಂಥ ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ. ಕೆನೆಪದರದ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ವರ್ಗೀಕರಿಸಬೇಕು ಎಂಬಂಥ ಚರ್ಚೆಗಳು ನಡೀತಾ ಇದ್ದಾವೆ. ಆದರೆ ನಾವು ವಿನಂತಿ ಮಾಡೋದೇನಪ್ಪ ಅಂದರೆ, ಸನ್ಮಾನ್ಯ ಸರ್ಕಾರಕ್ಕೆ ಕೆನೆಪದರದ ಸೂತ್ರವನ್ನು ಈಗಲೇ ಈ ಒಳ ಮೀಸಲಾತಿಯ ಮೇಲೆ ಹೇರುವುದು ಬೇಡ. ಏಕೆಂದರೆ 2000ಗಳ ವರ್ಷಗಳಿಂದ ದಲಿತ ಸಮಾಜದ ಮೇಲೆ, ಅಸ್ಪೃಶ್ಯ ಸಮಾಜದ ಮೇಲೆ ದಬ್ಬಾಳಿಕೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಸಂವಿಧಾನ, ಭಾರತ ಸ್ವತಂತ್ರಗೊಂಡು ಸಂವಿಧಾನ ನಮಗೆ ಸಿಕ್ಕಿ 75 ವರ್ಷಗಳಲ್ಲಿ 2000 ವರ್ಷಗಳಿಂದ ಆಗಿರುವ ದಬ್ಬಾಳಿಕೆಯನ್ನು ಸರಿದೂಗಿಸುವುದಕ್ಕೆ ಸಾಧ್ಯವಾಗ್ತದಾ ಎಂಬುದನ್ನು ಚರ್ಚೆಗೆ ತೆಗೆದುಕೋಬೇಕಾಗಿದೆ. ಮತ್ತೆ ವಿಶೇಷವಾಗಿ ಮಾದಿಗ ಜನಾಂಗದ ಮೂರು ಮತ್ತು ನಾಲ್ಕನೇ ತಲೆಮಾರಿನ ತನಕವೂ ತಾವು ಮೀಸಲಾತಿಯನ್ನ, ಫಲಶ್ರುತಿಯನ್ನು ಅವರು ಪಡೆಯುವ ತನಕವು ಕ್ರಿಮಿಲೇಯರ್ ಎಂಬಂತಹ ಸೂತ್ರವನ್ನ ಹೇರಬಾರದು ಎಂಬಂಥ ಮನವಿಯನ್ನು ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮಾಡೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತಾ ಇದ್ದೀವಿ. ಮತ್ತೊಂದು ಮುಖ್ಯವಾದ ಬೇಡಿಕೆ ಏನಪ್ಪಾ ಅಂದ್ರೆ, ಈ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೆ ತರಬೇಕು. ಜಾರಿಗೆ ತಂದ ನಂತರದಲ್ಲಿ ತಾವು ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಅಧಿಸೂಚನೆಯನ್ನು ಹೊರಡಿಸಬೇಕು ಎಂಬಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಇದಷ್ಟೇ ಅಲ್ಲದೆ ನಾನು ಮತ್ತೊಂದು ಕಳಕಳಿ ಏನಪ್ಪಾ ಅಂದ್ರೆ, ಒಳ ಮೀಸಲಾತಿ ಎಂಬುವಂಥದ್ದು ಶೈಕ್ಷಣಿಕವಾಗಿ ಉದ್ಯೋಗದ ದೃಷ್ಟಿಯಿಂದ ಆಗಬೇಕು ಎಂಬಂಥ ಚರ್ಚೆ ನಡೆದಿದೆ. ಸುಪ್ರೀಂ ಕೋರ್ಟ್ ಅದಕ್ಕೆ ಅಸ್ತು ಕೂಡ ಅಂದಿದೆ. ಆದರೆ ಇದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿದ್ದೇನಪ್ಪ ಅಂದ್ರೆ, ರಾಜಕೀಯ ಅಧಿಕಾರಗಳು ಸಿಗದೆ ಹೋದರೆ ದಲಿತ ಜನಾಂಗಗಳು ಬಿಡುಗಡೆಗೆ ಹೊಂತವ ಎಂಬಂಥ ಪ್ರಶ್ನೆ ಅವತ್ತು ಮುಖ್ಯವಾಗಿತ್ತು, ಇವತ್ತು ಮುಖ್ಯವಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಬೇಡ್ಕೊಳ್ಳೋದೇನಪ್ಪ ಅಂದ್ರೆ, ಮನವಿ ಮಾಡೋದೇನಪ್ಪ ಅಂದ್ರೆ, ಸಾಧ್ಯವಾದರೆ ಶಿಕ್ಷಣದ ಮೀಸಲಾತಿಯ ಜೊತೆಗೆ, ಉದ್ಯೋಗದ ಮೀಸಲಾತಿಯ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಎಲ್ಲ ಹಕ್ಕಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿರುವುದರಿಂದ ರಾಜಕೀಯ ಮೀಸಲಾತಿಗೂ ಕೂಡ ಒಳ ಮೀಸಲಾತಿಯನ್ನು ತರಬೇಕು. ಅಲ್ಲೂ ಕೂಡ ಮಾದಿಗ ಜನಾಂಗದ ರಾಜಕಾರಣಿಗಳಿಗೆ, ವ್ಯಕ್ತಿಗಳಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪರ್ಧಿಸುವುದಕ್ಕೆ, ಶಾಸನಸಭೆಯಲ್ಲಿ ಕೂರುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಎಂಬಂಥ ವಿಶೇಷವಾದಂಥ ಮನವಿಯನ್ನು ಕೂಡ ನಾವು ಇವತ್ತು ದಿವಸ ಮಾದಿಗ ಜನಾಂಗದ ಒಕ್ಕೂಟದವರು ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ಧನ್ಯವಾದಗಳು.
ಒಂದು ನಿಮಿಷ. ಈಗ ಒಂದು ನಮ್ಮ ರಾಜ್ಯದ ಸಂಬಂಧಪಟ್ಟಿದ್ದಲ್ಲ, ಆದರೆ ಜನಾಂಗಕ್ಕೆ ಸಂಬಂಧಪಟ್ಟಿದ್ದ ವಿಚಾರನೇ ಕೇಳ್ತೀನಿ. ಆಂಧ್ರದಲ್ಲಿ ತಮ್ಮೆಲ್ರಿಗೂ ತಿಳಿದಂಗೆ ಬೋಯ ಅಂತ ಒಂದು ಜನಾಂಗ ಇದೆ. ಆ ಬೋಯ ಜನಾಂಗ ಏನಾಗಿದೆ ಅಂದರೆ, ನೀವು ಹೇಳಿದ್ರಲ್ಲ ಇಷ್ಟೊತ್ತು ಆ ಪಾಯಿಂಟ್ಸನ್ನೇ, ನಮಗೆ ತುಳಿತಾ ಇದ್ದಾರೆ, ನಮಗೆ ಯಾವುದೇ ರೀತಿ ಸ್ಪಂದಿಸೋಕ್ಕೆ ಸರ್ಕಾರ ಮಾಡ್ತಾ ಇಲ್ಲ ಇಲ್ಲಿವರೆಗೂ, ಅವತ್ತಿಂದ ಇವತ್ತವರೆಗೂ. ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ಥರ ರಿಸರ್ವೇಷನ್ ಇದೆ ಅವ್ರಿಗೆ. ಒಂದು ಜಿಲ್ಲೆನಲ್ಲಿ SC ಅಂತಾರೆ, ಒಂದು ಜಿಲ್ಲೆನಲ್ಲಿ OBC ಅಂತಾರೆ, ಈ ಥರ ಇದೆ. ಸೊ ಇಂಥ ಸಮಯದಲ್ಲಿ ಇಂಥ ಒಂದು ಮಹತ್ತರವಾದ ತೀರ್ಪು, ಅದು ಏನು ಸುಪ್ರೀಂ ಕೋರ್ಟಿಂದ ಬಂದಿರೋವಂಥ ಒಂದು ಹಿನ್ನೆಲೆಯಲ್ಲಿ ಅವರು ನಮ್ಮ ಅಣ್ಣ ತಮ್ಮಂದಿರಂತ ಇರುವಂಥ ಆಂಧ್ರದಲ್ಲಿ ಇರುವಂಥ ಬೋಯ ಜನಾಂಗದವ್ರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ತಾವು ಹೇಳ್ತಿರುವಂಥ ಬಹಳ ಮುಖ್ಯವಾದ ಪ್ರಶ್ನೆ ಮತ್ತು ಸಮಸ್ಯೆ ಇದು. ಇದು ಆಂಧ್ರದಲ್ಲಿ ಮಾತ್ರವಲ್ಲ, ಕರ್ನಾಟಕದಲ್ಲಿ ಈ ಸಮಸ್ಯೆ ಇದೆ. ಏಕೆ ಅಂದ್ರೆ ಒಂದು ಕಡೆ ಹೊಲೆಯರು ಅಂತ ಕರಿತೀವಿ, ಏಡಿ ಅಂದ್ರೆ ಒಂದ್ ಕಡೆ ಮಾದಿಗರು ಅಂತ ಕರಿತೀವಿ, ಇನ್ನೊಂದ್ ಕಡೆ ಏಕೆ ಅಂದ್ರೆ ಮಾದಿಗರು ಅಂತ ಕರಿತಾ ಇದ್ದೀವಿ, ಏಡಿ ಅಂದ್ರೆ ಹೊಲೆಯರು ಅಂತ ಕರಿತಾ ಇದ್ದೀವಿ. ಇದು ಹಳೆ ಮೈಸೂರು ಭಾಗ, ಕೋಲಾರ, ಚಿಂತಾಮಣಿ ಇಂಥ ಭಾಗಗಳಲ್ಲೆಲ್ಲ ಸಮಸ್ಯೆ ಇವೆ. ತಾವು ಹೇಳ್ದಂಥ ಆಂಧ್ರ ಸಮಸ್ಯೆ ಕೂಡ ಬಹಳ ಪ್ರಮುಖ. ಅದಕ್ಕೆ ನಾನು ಮನವಿ ಮಾಡೋದೇನಪ್ಪ ಅಂದ್ರೆ, ನಮ್ಮೆಲ್ಲರ ಮುಖ್ಯ ಉದ್ದೇಶ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ, ಅದೇ ಸಂವಿಧಾನದ ಮುಖ್ಯ ಉದ್ದೇಶ. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಸಮಿತಿಯೊಂದನ್ನು ರಚಿಸಿ ಕುಲಶಾಸ್ತ್ರೀಯ ಅಧ್ಯಯನಗಳನ್ನು ಮಾಡುವ ಮೂಲಕ ಅವು ಯಾವ ಜಾತಿಗೆ ಸಂಬಂಧಪಟ್ಟಂತ ಒಂದು ಕಲ್ಟ್ ಆಗಿವೆ, ಯಾವ ಜಾತಿಯೊಟ್ಟಿಗೆ ಅವು ತನ್ನ ಪಾರಂಪರಿಕವಾದ ಸಂಬಂಧಗಳನ್ನು ಬೆಸೆದುಕೊಂಡು ಬಂದಿವೆ ಎಂಬೆಲ್ಲ ಚರ್ಚೆಗಳನ್ನು, ಶೋಧನೆಗಳನ್ನು ಮಾಡಿ ಅವರಿಗೆ ಸಮಾನವಾದ ನ್ಯಾಯವನ್ನು ಕೊಡಬೇಕು ಅಂತ ನಾವು ಕೂಡ ವಿನಂತಿಸ್ತಾ ಇದ್ದೀವಿ. ಈಗ ತಮ್ಮ ಗಮನಕ್ಕೆ ಇನ್ನೊಂದು ವಿಚಾರವನ್ನು ತರೋದಾದರೆ, ಕ್ರಿಮಿ ಲೇಯರ್ ಯಾಕೆ ಅಗತ್ಯವಿಲ್ಲ ಒಳ ಮೀಸಲಾತಿಗೆ, ವಿಶೇಷವಾಗಿ ಮಾದಿಗ ಜನಾಂಗಕ್ಕೆ ಅಂತ ಹೇಳೋದಾದರೆ, ನೋಡಿ, ಈಗ ಆಗಿರುವಂಥ ಕೆಲವು ಅಧ್ಯಯನಗಳ ಪ್ರಕಾರ ಒಟ್ಟು ಮಾದಿಗರ ಜನಸಂಖ್ಯೆಯ ಒಳಗೆ 39% ಜನ BPL ಕಾರ್ಡ್ದಾರರು, 34% ಜನ ಅನಕ್ಷರಸ್ಥರಿದ್ದಾರೆ, ಇನ್ನು 39% ಜನ SLC ಒಳಗಡೆನೆ SLCಯನ್ನು ಕೂಡ ಪಾಸ್ ಆಗದೆ ಅನುತ್ತೀರ್ಣಗೊಂಡಿರುವಂಥವ್ರು, 3% ಜನ ಮಾತ್ರ ಪದವೀಧರರಾಗಿದ್ದಾರೆ. ಈ ರೀತಿ ಇನ್ನೂ ಅಭಿವೃದ್ಧಿಯೇ ಹೊಂದದೇ ಇರುವಂಥ ಮಾದಿಗ ಜನಾಂಗ ಮತ್ತು ಒಳ ಮೀಸಲಾತಿಯನ್ನು ಆಶಿಸ್ತಿರುವ ಜನಾಂಗಕ್ಕೆ ಕೆನೆ ಪದರವನ್ನು ಅಪ್ಲೈ ಮಾಡೋ ಅವಶ್ಯಕತೆ ಇದೆಯಾ? ಹಾಗಾಗಿ ಅದು ಅಗತ್ಯವಿರದ ಸೂತ್ರವಾಗಿದೆ. ದಯವಿಟ್ಟು ಅದನ್ನು ಪರಿಗಣಿಸದೆ ಯಥಾವತ್ತು ಕೂಡಲೇ ಸದಾಶಿವ ಆಯೋಗ ಏನನ್ನ ಹೇಳಿದೆ ಅದಕ್ಕೆ ಬೇಕಾದರೆ ಇವತ್ತಿನ ಕೆಲವು ಮಾರ್ಪಾಟುಗಳನ್ನು ಮಾಡಿ ಕೂಡಲೇ ಸರ್ಕಾರ ಅದನ್ನು ಅಂಗೀಕರಿಸಬೇಕು, ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಾವು ವಿನಂತಿಸ್ತೀನಿ.